Hi, welcome back to my channel Door to Nature Food and More. ಇವತ್ತಿನ ದಿನ ಒಂದು ದಿಢೀರಾಗಿ ರವೆ ಇಡ್ಲಿ ತೋರಿಸ್ತಾ ಇದ್ದೀನಿ. ಏನಪ್ಪ ನಾಳೆ ಇಡ್ಲಿ ರುಬ್ಬೋದು, ರುಬ್ಬಿ ಇಟ್ಟದ್ದು ಏನೂ ಇಲ್ಲ, ಅವಲಕ್ಕಿ ಚುನ್ಮುರಿ ಉಪ್ಪಿಟ್ಟು ಬೇಜಾರಾಗಿವೆ ಅಂದಾಗ ದಿಢೀರಾಗಿ ಈ ರೀತಿ ಮಾಡ್ಕೋಬೋದು. ನಿನ್ನೆ ರಾತ್ರಿ ನನಗೆ ಏನಿಲ್ಲ ಅಂತ ಗೊತ್ತಾಗಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಎರಡು ಬಾಂಬೆ ರವೆ, ಒಂದು ಚಿರೋಟಿ ರವೆ ಕೂಡಿಸ್ಬಿಟ್ಟು ಸ್ವಲ್ಪ ತುಪ್ಪದಲ್ಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು ಹಾಕಿ ಹುರಿದಿಟ್ಟಿದ್ದೆ. ಈಗ ಮುಂಜಾನೆ ಇದನ್ನು ಮೊಸರು ಒಂದು ಚಮಚ, ಒಂದೂವರೆ ಚಮಚದಷ್ಟು ಈ ಚಮಚ ನೋಡಿ ಮೊಸರು ಹಾಕಿ ಕಲಸಿಟ್ಟಿದ್ದೆ ನಾನು. ಈಗ ಈಗ ಇದು ನೆನೀತಂದ್ರೆ ಇದ್ರಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ನಾನು ಇಡ್ಲಿ ಮಾಡ್ತಾಯಿಲ್ಲ, ತಟ್ಟೆ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇನ್ನೂ ಹಾಕಿಬಿಟ್ಟು ಚೆನ್ನಾಗಿ ಕಲಸಿದ್ದೀನಿ. ಕಲಸಿ ಅದನ್ನು ತಟ್ಟೆ ಇಡ್ಲಿ ಸ್ಟ್ಯಾಂಡಿಗೆ ತಟ್ಟೆಗಳಿಗೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಅದು ಕಲಸಿಟ್ಟಿದ್ನೆಲ್ಲ ರವೆ ಇಡ್ಲಿ ಹಿಟ್ಟು, ಅದು ನೆಂದಿತ್ತು. ಅದಕ್ಕೆ ಈಗ ಒಂದು ಸ್ಯಾಚೆಟ್ನಷ್ಟು ಇನ್ನೂ ಲೆಮನ್ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ತಿರುಗಿಸಿ ಕಲಸಿ ಈಗ ಈ ತಟ್ಟೆ ಇಡ್ಲಿ ಸಾಚೆ ಇದಕ್ಕೆ ಹಾಕಿದ್ದೀನಿ, ತಟ್ಟೆಗಳಿಗೆ ಹಾಕಿದ್ದೀನಿ. ಇದನ್ನು ಇದನ್ನು ಇದರಲ್ಲಿ ತಟ್ಟೆ ಇಡ್ಲಿ ಸ್ಟ್ಯಾಂಡ್ನಲ್ಲಿ ಇಟ್ಬಿಟ್ಟು ಈಗ ಬೇಯಿಸ್ತಾ ಇದ್ದೀನಿ. ಈಗ ನೋಡಿ ಆಗಿದೆ ಇದು ತಟ್ಟೆ ಇಡ್ಲಿ. ಇದನ್ನೇನು ಮಾಡ್ತಿದ್ದೀನಿ ನಾನು, ಈ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಸ್ಟ್ಯಾಂಡಿಗೆ ಹಾಕಿದ್ದೀನಲ್ಲ, ಸ್ಟ್ಯಾಂಡಿಗೆ ಎತ್ಬಿಟ್ಟು ಹೊರಗಡೆ ಇಡ್ತಾಯಿದ್ದೀನಿ. ಸ್ವಲ್ಪ ಆರಬೇಕದು, ಆಮೇಲೆ ಅವನ್ನ ತೆಗೆದ್ರೆ ಚೆನ್ನಾಗಿ ಬರ್ತಾವವು ನೋಡಿ. ಈಗ ರೆಡಿ ಆಗಿವೆ ಇವು ರವೆ ತಟ್ಟೆ ಇಡ್ಲಿ. ಅದೇ ಈ ಸಲ ರವೆದು ಮಾಡಿ ನೋಡಿದ್ರೆ ಅದೊಂದು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಇವು ಬರ್ತಾವೆ ನೋಡಿ. ಇದನ್ನು ನೋಡಿ ಈಗ ಇದನ್ನು ತೆಗೆದಿದ್ದೀನಿ ತಟ್ಟೆಯಿಂದ. ತುಂಬ ಚೆನ್ನಾಗಿ ಬಂದಿವೆ. ವಾವ್, ಇದು ನೋಡಿ ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ ನಾನು, ಎಷ್ಟೊಂದು ಜಾಲಿದಾರಾಗಿವೆ. ಈ ರೀತಿ ನೀವು ತಟ್ಟೆ ಇಡ್ಲಿ ಒಂದು ಸಲ ಮಾಡ್ಕೊಂಡು ನೋಡಿ, ರವಾದಿಂದ ತುಂಬ ರುಚಿ ಆಗ್ತವೆ. ಈ ರೀತಿ ಬರ್ತಾವೆ ನೋಡಿ. ನಿಮ್ಗೆ ಲೈಕ್ ಆಗಿದ್ದರೆ ನಾ ಮಾಡಿದ್ದು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.
That is uh, so uh, the testing is not done with the H P L changes which uh, um, the Charu told.
ನೋಡಿ ಈಗ
That is fine, right?
Or yet, yet you need to change.
Yeah, yeah. No, no, I've changed. I changed and give it to Charu on uh, uh, like Christmas, before Christmas. I changed and give it gave.